ನಮಸ್ಕಾರ ಗ್ರಾಹಕರೇ, ನಾವು ಇವತ್ತು ಶಕ್ತಿಶಾಲಿಯಾದ ಮತ್ತು ಉಪಯುಕ್ತವಾದ ಮಿಸ್ಟರ್ ಕ್ಲೀನ್ ಪ್ರೆಶರ್ ವಾಷರ್ ಬಗ್ಗೆ ನೋಡೋಣ ಬನ್ನಿ. ಈ ಪ್ರೆಷರ್ ವಾಷರ್ ಧೂಳು ತುಂಬಿದ ಗೋಡೆಗಳನ್ನ, ವಾಹನಗಳನ್ನ, ಹೊಲದ ಉಪಕರಣಗಳನ್ನ ಕ್ಷಣದಲ್ಲಿ ಕ್ಲೀನ್ ಮಾಡಿಕೊಡುತ್ತೆ. ಇದನ್ನ ಯೂಸ್ ಮಾಡೋದು ತುಂಬಾ ಸುಲಭ. ಪೈಪ್ ಫಿಟ್ ಮಾಡಿ, ಸ್ವಿಚ್ ಆನ್ ಮಾಡಿ, ಮತ್ತೆ ನೋಡಿ ಮಾಯಾಜಾಲ. ಇದು ನೀರನ್ನು ಉಳಿಸುತ್ತೆ, ಸಮಯವನ್ನು ಉಳಿಸುತ್ತೆ. ನಮ್ಮ ಪ್ರೆಷರ್ ವಾಷರ್ ಸ್ಪೆಷಲ್ ಏನಂದ್ರೆ, ನಾರ್ಮಲ್ ಪ್ರೆಷರ್ ವಾಷರ್ ಪ್ರೆಷರ್ ಬಂದು ನೂರ ಎಂಬತ್ತು ಬಾರ್ ತನಕ ಹೋಗುತ್ತೆ. ಆದ್ರೆ ನಮ್ಮ ಪ್ರೆಷರ್ ವಾಷರ್ ಇನ್ನೂರ ನಲವತ್ತು ಪ್ರೆಷರ್ ಬಾರ್ ತನಕ ಹೋಗುತ್ತೆ. ಅದು ಹೇಗೆ ಬೇರೆ ಕಂಪನಿಗಿಂತ ನಮ್ಮ ಪ್ರೆಷರ್ ವಾಷರ್ ಮಾತ್ರ ಇಷ್ಟು ಪ್ರೆಷರ್ ಅಂದ್ರೆ, ಬೇರೆ ಕಂಪನಿಯವರು ಅಲ್ಯೂಮಿನಿಯಂ ವೈಂಡಿಂಗ್ ಹಾಕಿ ಯೂಸ್ ಮಾಡ್ತಾರೆ, ಅದಕ್ಕೆ ಪ್ರೆಷರ್ ಕಮ್ಮಿ ಆಗಿರುತ್ತೆ. ಆದರೆ ನಮ್ಮ ಕಂಪನಿಯಲ್ಲಿ ಕಾಪರ್ ವೈಂಡಿಂಗ್ ಹಾಕಿ ಯೂಸ್ ಮಾಡೋದರಿಂದ ಪ್ರೆಷರ್ ಜಾಸ್ತಿ ಇರುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ಈ ಮಿಷಿನ್ನ ಬೆಲೆ ಆರು ಸಾವಿರದ ಒಂಬೈನೂರ ತೊಂಬತ್ತು. ನಾವು ಎರಡು ಸಾವಿರ ರೂಪಾಯಿ ಡಿಸ್ಕೌಂಟ್ ಕೊಟ್ಟು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತಕ್ಕೆ ಕೊಡ್ತಾ ಇದ್ದೀವಿ ವಿತ್ ಜಿ ಎಸ್ ಟಿ. ಈ ಆಫರ್ನಲ್ಲಿ ಈ ಮಿಷಿನ್ನ ಬುಕ್ ಮಾಡಲು ಸ್ಕ್ರೀನ್ನಲ್ಲಿ ಕಾಣುವ ನಂಬರಿಗೆ ಕರೆ ಮಾಡಿ ಬುಕ್ ಮಾಡಿ. ಧನ್ಯವಾದಗಳು.